ವೀಕ್ಷಕರೇ ಪ್ರಣಾಮ, ವಿಶ್ವ ಪ್ಲಸ್ ಟಿವಿಗೆ ಸ್ವಾಗತ. ನೋಡಿ, ಮನುಷ್ಯನ ದಿನಾಚರಣೆಯ ಸಕ್ಸಸ್ಫುಲ್ ಸ್ಪೀಡ್ಗೆ ಸ್ನಾನ ತೀರಾ ಹೇಳಿ ಮಾಡಿಸಿದಂತಹ ಮೊದಲ ಕ್ರಿಯೆ. ಈ ಸ್ನಾನ ದೇಹ, ಮನಸ್ಸು ಹಾಗೂ ಆತ್ಮಗಳನ್ನ ಶುದ್ಧಿಗೊಳಿಸಿ ಹೊಸ ಹುರುಪು ತುಂಬುವ ಕ್ರಮವಾಗಿದೆ. ನಮ್ಮ ವೇದಗಳಲ್ಲಿ ಸ್ನಾನಕ್ಕೆ ಅತ್ಯಂತ ಮಹತ್ವದ ಸೂತ್ರಗಳನ್ನ ಕೊಡಲಾಗಿದೆ. ಅದರ ಪ್ರಕಾರ ಜೀರ್ಣಕ್ರಿಯೆಗೆ ಈ ಸ್ನಾನ ವೇಗವನ್ನ ತಂದಿಡುತ್ತೆ. ಸ್ನಾನದಿಂದ ರಕ್ತ ಸಂಚಾರಕ್ಕೂ ಉಪಕಾರವಿದೆ. ನಾವು ನಿತ್ಯದ ನಮ್ಮ ಊಟಕ್ಕೂ ಮೊದಲು ಸ್ನಾನ ಮಾಡಿದರೆ ಮೇಲೆ ತಿಳಿಸಲಾದ ಬಯೋಲಾಜಿಕಲ್ ಎರಡು ಅಂಶಗಳಲ್ಲಿ ದೇಹಕ್ಕೆ ಸಪೋರ್ಟ್ ಇನ್ಪುಟ್ ತಂದಿಡುತ್ತದೆ. ಹೀಗಂತ ನಾವೆಲ್ಲ ಹೇಳ್ತಿರೋದು ಆಯುರ್ವೇದ ವಿಶ್ಲೇಷಣೆ ಮಾಡ್ತಾ ಇದೆ. ನೋಡಿ ವೀಕ್ಷಕರೇ, ಈ ಸ್ನಾನ ದೇಹದಲ್ಲಿರುವ ರೋಗಗಳು ಹಾಗೂ ಸೋಂಕುಗಳ ವಿರುದ್ಧ ಹೋರಾಡಲು ಶಕ್ತಿವರ್ಧಕ ನಿತ್ಯಕ್ರಿಯೆಯಾಗಿದೆ. ಹಾಸಿಗೆಗೆ ಹೋಗುವ ಮೊದಲು ಸ್ನಾನ ಮಾಡಿದರೆ ಸಂಗಾತಿಗಳ ದೇಹದಿಂದ ಹೊರಹೊಮ್ಮುವ ಮಂದವಾದ ಪರಿಮಳವು ಪ್ರಚೋದನೆ ಹಾಗೂ ಸ್ಪರ್ಶವನ್ನ ಕ್ರಿಯಾತ್ಮಕಗೊಳಿಸಲು ಸಪೋರ್ಟ್ ಆಗಿ ನಿಲ್ಲುತ್ತೆ ಅಂತಾರೆ. ದಿನದ ಮೊದಲ ಸ್ನಾನ ದಿನಚರಿಗೆ ಬಲವರ್ಧಕವಾದರೆ, ಚಂದ್ರನ ಬೆಳಕಿನಲ್ಲಿ ತೆಗೆದುಕೊಳ್ಳುವ ದಿನದ ಕಡೆಯ ಸ್ನಾನ ಶಯನದಲ್ಲಿ ದೇಹ ಸುಖಕ್ಕೆ ಹುರುಪಿನ ಹೊಳೆಯಾಗಿ ಹರಿಯುತ್ತೆ. ವೀಕ್ಷಕರೇ, ಆದರೆ ಇಲ್ಲೊಂದು ವಿಚಿತ್ರವಾದ ಸತ್ಯಕಥೆ ಇದೆ. ಈ ಕಥೆಯ ಕಥಾನಾಯಕ ತಿಂಗಳುಗಳಾದರೂ ದೇಹಕ್ಕೆ ನೀರನ್ನೇ ಮುಟ್ಟಿಸುವುದಿಲ್ವಂತೆ. ಅಬ್ಬಬ್ಬ ಅಂತ ಹೇಳಿದ್ರೆ ತಿಂಗಳಿಗೆ 2 ಸಲ ಅಷ್ಟೇ ಈತ ದೇಹಕ್ಕೆ ಸ್ನಾನ ಕೊಡ್ತಾನಂತೆ. ಅಲ್ಲದೆ ಮಾತ್ರ ವಾರಕ್ಕೆ 2 ಸಲ ಗಂಗಾಜಲವನ್ನ ಪ್ರೋಕ್ಷಣೆ ಮಾಡಿಕೊಂಡು ತಾನು ಶುದ್ಧ ಎಂದು ಪೋಸ್ ಕೊಡ್ತಾನೆ. ಹೀಗೆ ಹೇಳೋದು ಆತನ ಪತ್ನಿ. ಪತಿಯ ಈ ಸೈಕಿಕ್ ಅಸಡ್ಡೆಯ ವರ್ತನೆಯಿಂದ ಕಿರಿಕಿರಿಗೊಂಡಿರುವ ಮಹಿಳೆ ಈತನ ಜೊತೆಗೆ ತಾನು ಮದುವೆಯಾದ ಕೇವಲ 40 ದಿನಕ್ಕೆ ಕೋರ್ಟ್ ಕಟಕಟೆ ಹತ್ತಿದ್ದಾಳೆ. ವಾಸನೆ ಹೊಡೆಯುವ ಗಂಡನ ಸಮೀಪ ಹೋಗಲು ತನಗೆ ಮುಜುಗರವಂತೆ. ಇದನ್ನ ಸಹಿಸಲಾಗದೆ ಅಂತಹ ಪತಿರಾಯನಿಂದ ಪ್ರತ್ಯೇಕವಾಗ ಬಯಸಿರುವ ಈಕೆ ಡೈವೋರ್ಸ್ಗೆ ಅರ್ಜಿ ಹಾಕಿಕೊಂಡಿದ್ದಾಳೆ. ಈ ಮೋಸ ಹೋಗಿದ್ದು ಹೇಗೆ ಅಂತ ಹೇಳಿದ್ರೆ, ಮದುವೆಯಾದ ಸಂದರ್ಭದಲ್ಲಿ ಮೋಸದ ಬೂದಿ ಊದಿ ಆ ಒಂದು ವಾರ ನಿತ್ಯ ಸ್ನಾನ ಮಾಡಿ ತನ್ನನ್ನ ಬಲೆಗೆ ಹಾಕಿಕೊಂಡ ಎಂದು ದೂರಿನಲ್ಲಿ ಹೇಳಿದ್ದಾಳೆ. ಈಗ ಮದುವೆಯಾದ ನಂತರ ಮತ್ತದೇ ಹಳೆ ಚಾಳಿಗೆ ಅಬೌಟ್ ಟರ್ನ್ ಆಗಿದ್ದಾನೆ. ತಿಂಗಳಿಗೆ 1-2 ಬಾರಿ ಮಾತ್ರ ಸ್ನಾನ ಮಾಡ್ತಾ ಇದ್ದಾನೆ. ಪತಿಯ ಈ ವರ್ತನೆಯಿಂದ ತನ್ನ ಜೀವನವೇ ಮುದುಡಿ ಹೋಯಿತು ಎಂಬುವಷ್ಟು ನೋವು ತನ್ನ ಅಂತರಂಗದಲ್ಲಿ ಕಾಡ್ತಿದೆ ಎಂದು ವಿಚ್ಛೇದನೆ ಬಯಸಿರುವ ನವವಿವಾಹಿತ ಮಹಿಳೆ ವಿವರಿಸಿದ್ದಾಳೆ. ತನ್ನ ಈ ಅಹವಾಲನ್ನ ಗಂಭೀರವಾಗಿ ಪರಿಗಣಿಸಿ ಶೀಘ್ರವಾಗಿ ತನ್ನ ಪರ ತೀರ್ಪುದಾನ ಮಾಡಬೇಕು ಎಂದು ನ್ಯಾಯಪೀಠದ ಮುಂದೆ ಪರಿಪರಿಯಾಗಿ ಮೊರೆ ಇಟ್ಟಿದ್ದಾಳೆ. ವೀಕ್ಷಕರೇ, ಇಂಥ ವಿಚಿತ್ರವಾದ ಜೀವನ ಕ್ರಮದ ಸತ್ಯಕತೆ ಉತ್ತರ ಪ್ರದೇಶದ ಆಗ್ರಾ ಪರಿಸರದಲ್ಲಿ ವರದಿಯಾಗಿದೆ. ನಾವು ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು ಅಂತ ಜಲಾಭಿಮಾನಿ ದೇವತೆಗಳಾದ ನೀವೆಲ್ಲರೂ ಈ ನೀರಿನಲ್ಲಿ ಉಪಸ್ಥಿತರಾಗಿದ್ದು ನಮ್ಮ ದೇಹ, ಮನಸ್ಸು ಹಾಗೂ ಆತ್ಮಗಳನ್ನ ಶುದ್ಧಗೊಳಿಸಿಕೊಡಿ ಎಂದು ನದಿಗಳನ್ನ ಆಹ್ವಾನಿಸುವ ಕ್ರಮವಿದೆ. ಹೀಗೆ ಜಲಾಭಿಮಾನಿ ದೇವತೆಗಳ ಉಪಸ್ಥಿತಿಯ ಭಾವಬಂಧದಿಂದ ಸ್ನಾನ ಮಾಡಿದಾಗ ಮನುಷ್ಯ ತನ್ನ ನಿತ್ಯ ಜೀವನ ಕ್ರಮಕ್ಕೆ ಧನಾತ್ಮಕ, ಆಧ್ಯಾತ್ಮಿಕ ಹಾಗೂ ಚಿಕಿತ್ಸಕ ಶಕ್ತಿಯನ್ನ ದೇಹದಲ್ಲಿ ಹೊಂದಿ ಸಾರ್ಥಕ ಮಾರ್ಗದಲ್ಲಿ ಸಾಗುವುದು ನಮ್ಮ ಭಾರತದ ಕ್ರಮವಾಗಿದೆ. ವೇದಗಳನ್ನು ನಂಬಿ ಗೌರವಿಸುವ ದೇಶದ ಜೀವನ ಕ್ರಮವು ಇದಾಗಿದೆ. ಆದರೆ ಅಲ್ಲೊಬ್ಬ ಇನ್ನೊಬ್ಬ ಅಪರೂಪ ಅಪವಾದವೆಂಬಂತೆ ಸ್ನಾನದ ಗುಳಿಗೆ ನುಂಗಿ ಬಾತ್ ಸ್ಕಿಪ್ ಮಾಡುವ ಪ್ರಭೂತಿಗಳು ಇರುತ್ತಾರೆ. ಇದಕ್ಕೆ ಒಂದು ಉತ್ತಮ ಪ್ರತ್ಯಕ್ಷ ಉದಾಹರಣೆ ಆಗ್ರಾದಲ್ಲಿ ನೊಂದ ನವನೂತನ ವಧು ತನ್ನ ಗಂಡನಿಂದ ವಿಚ್ಛೇದನ ಬಯಸಿ ಸಲ್ಲಿಸಿರುವ ಅರ್ಜಿಯ ಪ್ರಕರಣದ ನಡೆ ಸಾಕ್ಷಿಯಾಗಿ ನಿಲ್ಲುತ್ತದೆ. ಆಯುರ್ವೇದ ಹಿನ್ನೆಲೆ ಇರುವ ವೇದಗಳ ವೈಜ್ಞಾನಿಕ ಸೂತ್ರಗಳು ಅಡಗಿರುವ ಸ್ನಾನದ ವಿಚಾರದ ಬಗ್ಗೆ ನಿಮಗೇನನಿಸುತ್ತೆ ಎಂಬುದರ ಬಗ್ಗೆ ಕಾಮೆಂಟ್ ಮಾಡಿ ತಿಳಿಸಿ. Vishwaplus TV, Bengaluru.
Vishwa plus, ಜನಹಿತಕ್ಕಿದು ಜ್ಞಾನದ ಜಾಲ.